ಅಡ್ಕೆ ಎಂಬರ ಬಾಟ್ಲಿ ಶಂಬರ, ಒಕ್ಕಲ್ತನಕ್ಕೆ ಒಂದನೇ ನಂಬರ್ ನಾಗೇಶ್. ಬಡತನ ಇರಲಿ ಸಿರಿತನ ಇರಲಿ, ಕುಂಕುಮ ಭಾಗ್ಯ ಕಡಿತನ ಇರಲಿ.
ಆರ್ ಗಂಗಾಳ ಹೂವ, ಮೂರ್ ಗಂಗಾಳ ಪತ್ರಿ, ಪೂಜೆ ಕೂತಾರ, ಪುಸ್ತಕ ಹಿಡ್ದಾರ, ಹತ್ತು ಮಾತಿಗೊಂದು ಉತ್ತರ ಕೊಡ್ತಾರ ಮುತ್ತು. ಬದಾಮಿ ಗುಡ್ಡ ಇರುವುದು ಬಲು ಎತ್ತರ, ನೀರ ಬೀಳುವುದು ಬಲು ಒತ್ತರ, ಮುತ್ತುರಾಜನ ಕೈಯಲ್ಲಿ ಇರುವುದು ಪ್ರೇಮದ ಪತ್ತರ. ಮುತ್ತು ಸುಟ್ಟು ಮಸಿಯ ಮಾಡಿ ಪತ್ರ ಬರೆದದ್ದು ಬಹಳ ಚಮತ್ಕಾರ, ಮುತ್ತುರಾಜನ ಹೆಸರು ಹೇಳ್ತಿರು ಎಲ್ಲರಿಗೂ ನಮಸ್ಕಾರ. ಅಂಗಳದಲ್ಲಿ ಬೀಳುವುದು ರಂಗೋಲಿ ಬೆಳಕ, ಜಗಕ್ಕ ಬೀಳುವುದು ಸೂರ್ಯನ ಬೆಳಕ, ಮುತ್ತುರಾಜನ ಪಾದದ ಮೇಲೆ ಬೀಳುವುದು ನಮ್ಮ ಜೀವನದ ಬೆಳಕ.
ಮಳಲಿ ಊರಲ್ಲಿ ಇರೋದು ಕಲ್ಮೇಶ್ವರನ ಗುಡಿ, ಗುಡಿ ಮೇಲೆ ಇರೋದು ಕಳಸದ ಕುಡಿ, ಕಲ್ಮೇಶ್ವರನ ಹೆಸರು ಹೇಳ್ತೀವಿ ಕನ್ನಡ ನುಡಿ. ಪಂಚಪಾತ್ರಿ ಕಲ್ಮೇಶ್ವರ ಜಾತ್ರೆ, ಸಭಾದಾಗ ನಿಂತು ಸಕ್ಕರೆ ಹಂಚ್ತಾನ ಕಲ್ಮೇಶಿ. ಪಾರ್ವತಿ ತನ್ನ ಗಣಪತಿ, ಬ್ರಹ್ಮಣ ಸತಿ ಸರಸ್ವತಿ, ಕಲನ ಸತಿ ಗಂಗಾವತಿ. ಅಕ್ಕ ಮಾದೇವಿ ಇಟ್ಕಂದಲ್ಲಿ ಎದುರದದ್ದು ವೈರಾಗ್ಯ. ನಮ್ಮ ನಮ್ಮ ರಾಯರ ಹೆಸರು ಹೇಳ್ತೀವಿ ಸಕಲ ಸೌಭಾಗ್ಯ. ಅಜ್ಕುರದ ಅತ್ತಿ ಮಜ್ಕುರ ಮಾವ ಸತ್ಯವಾನ ಸಾಂತಿ ರುಕ್ಮಿಣಿ ನನಗೆ ಅತ್ತಿ ಪಾರ್ವತರ ಕೂಡ ಪಗಡಿ ಆಡ್ತಾರ ಕಲ್ಮೇಶಿ.
ದೇವದೇವದವರು ದೇವಲೋಕದವರು ದೇವೇಂದ್ರ ಸಸ್ತ್ಯಾರು ಸಾಲ ಮುತ್ತೈದೆಯರು ಸೆರಗಿಡದ ಕೇಳುವಾಗ ನಮ್ಮ ರಾಯರ ಹೆಸರು ನಾವೇನ ಬಲ್ಲೆವು. ಅತ್ತಿ ನೀಲವ್ವ ಮಾವ ಸಿದ್ದಪ್ಪ ಹಡದ ಬಂದವ್ವ ಪಡದ ತಾಯಿ ತಂದೆ ಹಿಡಿ ಹಿಡದ ಕೊಡುವಾಗ ಧರ್ಮರಾಜ ಬಂದು ಮಂಗಳದರ್ಶಿ ಫಲವನ್ನು ಕೊಟ್ಟು ಧನ್ಯನಾದ ನಾಗೇಶ್.
ಹಾಗಲ ಬಳ್ಳಿಗಿ ಹಂದ್ರ ಚಂದ, ದ್ರಾಕ್ಷಿ ಬಳ್ಳಿಗಿ ಗೊನೆ ಚಂದ, ನಮ್ಮ ರಾಯರಿಗೆ ನಾನ ಚಂದ. ತೆಳನ್ ರೊಟ್ಟಿ ಬೆಳನ್ ಮೊಸರ ನೆಳ ಕೂತ್ ನ್ಯಾರಿ ಮಾಡ್ತಾರ ಹನುಮಂತರಾಯ. ಶುಕ್ರವಾರ ದಿನದಲ್ಲಿ ಸುರುಳಿ ಹೋಳಿಗೆ ಮಾಡಿ ಗ್ಯಾದಾಳ ಕರ್ಜಿಕಾಯಿ ಬಿಳಿಜಾಳ ರೊಟ್ಟಿ ಅಂಕಲಿಗೆ ಅನ್ನ ಸಂಪಲಿಗೆ ಸಾರು ಜಾಫ್ರ ಹಪ್ಪಳ ಬೆಳಗಾವಿ ಶಾಂಡ್ಗಿ ಪುನಾಚರಿಗೆ ಮುಂಬೈ ತಾಟ ನೆಂಪಲೆ ಕೊಟ್ರೆ ತಪ್ಪಲೆ ಕೇಳ್ತಾನ ಹನುಮಂತರಾಯ. ದೇಶಕ್ಕೆ ಪೇಪರ್ದಲ್ಲಿ ಸುದ್ದಿ ಬರ್ತಾವ್ರಿ ಜಿಲ್ಲಾದಲ್ಲಿ, ನಾವು ಹೆಸರು ಹೇಳ್ತೀವ್ರಿ ಫೋನಿನಲ್ಲಿ. ಅರ್ಶಿನ ಪತ್ತಲ್ದಾಕಿ ಅರವತ್ತು ನೀರಿಗೆ ಹಾಕಿ ದೊಡ್ಡಕ್ಕಿ ಮಗಳು ಜಿಡ್ಡಿಲೆ ಬರುವಾಗ ಹಾಲಿನಂತ ರಾಯ ಹಾದ್ಯಾಗ ಕೂತಾನ ದಾರಿ ಬಿಡಂದ್ರ ಮಾರಿ ನೋಡ್ತಾನ ಹನುಮಂತರಾಯ.
ದೇವದೇವದವರು ದೇವಲೋಕದವರು ದೇವೇಂದ್ರ ಸಸ್ತ್ಯಾರು ಸಾಲ ಮುತ್ತೈದೆಯರು ಸೆರಗಿಡದ ಕೇಳುವಾಗ ನಮ್ಮ ರಾಯರ ಹೆಸರು ನಾವೇನ ಬಲ್ಲೆವು. ಅತ್ತಿ ನೀಲವ್ವ ಬ ಹಡದ ಬಂದ ಅತ್ತಿ ನೀಲವ್ವ ಮಾವ ಸಿದ್ದಪ್ಪ ಹಡದ ಬಂದವ್ವ ಪಡದ ತಾಯಿ ತಂದೆ ಹಿಡಿ ಹಿಡದ ಕೊಡುವಾಗ ಧರ್ಮರಾಜ ಬಂದು ಮಂಗಳದರ್ಶಿ ಫಲವನ್ನು ಕೊಟ್ಟು ಧನ್ಯನಾದ ನಾಗೇಶ್.
ಅಕ್ಕಿ ಅಗಳ ಮೆಕ್ಕಿ ಬೀಜ ಅತ್ತಿ ನಾಗನ ಹೊಟ್ಟಿಲೆ ಮುತ್ತಟ್ಟನ್ ಕಲ್ಮೇಶ್ರಿ.
ಅತ್ತಿ ಮಾವ ಸತಿಪತಿ ಸಣ್ಣ ಮೈದನ್ ಗಣಪತಿ ಮುತ್ತು.
ಗುಂಡು ಗುಲಾಲು ಚೆಂಡು ಛತ್ರಿಗೆ ಹೂ ಗಂಡು ಮಗನ ಬೇಡಿ ಬೆಂಡ ಹರಸ್ತಾನ ಹನುಮಂತರಾಯ. ತಾಮ್ರ ಕೊಡದ ಮೇಲೆ ಇರೋದು ತಾಯಿ ತಂದೆ ಹೆಸರು, ಹಿತ್ತಾಳಿ ಕೊಡದ ಮೇಲೆ ಇರೋದು ಅತ್ತಿ ಮಾವರ ಹೆಸರು, ನಮ್ಮ ಮಾಂಗಲ್ಯ ಸೂತ್ರದ ಮೇಲೆ ಇರೋದು ನಮ್ಮ ರಾಯರ ಹೆಸರು ಹನುಮಂತರಾಯ.
ಬಸವನ ದೇವ್ರ ಗುಡಿ ಮುಂದ ಶಿಶವಾದ ಗಿಡ ಹೊತ್ತಿ ಎಲೈ ಸುತ್ತಾರ ಬೀಜ ಬಲವಾರ ತಣ್ಣೀರಿಗೆ ಹಿಂಡಿ ಇವತ್ತಿ ಉಂಡಿ ಶಿವಗಂಗಿನ ಕರ್ಕೊಂಡ್ ಶಿವನ ಪೂಜೆಗೆ ಹೊಕ್ಕಾನ ಮುತ್ತು. ಸಾವಿರ ಡೊಳ್ಳ ಮುನ್ನೂರು ಶಕ್ತಿಗೆ ಭಕ್ತಿದಿಂದ ಬಂದ ಹೊಕ್ಕಾನ ಮುತ್ತು.
ಸೈನಂಗಿ ನೈನ್ ದಾರಿ ಭಕ್ತಿದಿಂದ ಬಂದ ಹೋಕನ್ ನಾಗೇಶ್.
ಊಟಕ್ ನೂರ ಉಪ್ಪಿನಕಾಯಿ, ತೋಟಕ್ ನೂರ ಬಾಳೆಕಾಯಿ, ಊಟ ಮಾಡಂದ್ರ ಗದಿಗೆ ನಾಟ ಆಡಕ್ ಹೋಕಾರ ಕಲ್ಮೇಶಿ. ಬಂಗಾರ ಬದ್ನಿಕಾಯಿ ಶೃಂಗಾರ ಚವಳಿಕಾಯಿ ಗಲೀಸ್ ಗಂಗಾಳಕ್ ಹಾಕಿರ ನೆಲ್ಲಿಸಿ ನಡಕ್ ಹೋಗಿತಾರ ಕಲ್ಮೇಶ್. ಆರ್ ಮೊಳ ಅಂಗಿ ಮೂರ್ ಮೊಳ ಕಿಸೆ ಅಂಗಳದಾಗ ನಿಂತ್ ತಂಗ್ಯಾರನ್ ಕೊರ್ತಾನ ಕಲ್ಮೇಶ್ರಿ.